ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಟೈಮ್ ಈಗ ಮುಂಜಾನೆ 9 ಗಂಟೆಗೆ ರೀ. ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರೀ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಇಟ್ಟ ತಕ ಎಲ್ಲ ಕೆಲಸನೂ ಆಗ್ಯದ. ಮತ್ತು ಸಮುಗ ಟಿಫನ್ ಅವ್ವ ರೆಡಿ ಮಾಡ್ಯಾಡ್ರಿ. ಟಿಫನ್ಗೆ ಅಂತಂದ್ರೆ ಸಮುಗ ಉಪ್ಪಿಟ್ಟು ಮಾಡ್ಯಾಡ್ರಿ. ಇಲ್ಲಪ್ಪ
ಮಮ್ಮಿ ಸುಶೀಲ ಮಾಡಲೆ.
ಉಪ್ಪಿಟ್ಟ ಸುಸ್ಲ ಅನ್ನಲ್ಲ ಅದಕ್ಕೆ, ಉಪ್ಪಿಟ್ಟು ಅಂತಾರೆ.
ಸುಶೀಲ.
ಉಪ್ಪಿಟ್ಟು ಮಾಡ್ಯಾಡ್ರಿ.
ಸುಶೀಲಾನೆ.
ಈಗ ಸಮು ರೆಡಿಗೇನ್ರಿ ಸಾಲಿಗೆ, ಅವನಿಗೆ ಬಿಟ್ಟು ಬರ್ಬೇಕ್ರಿ ವ್ಯಾನಿನ ತಕ. ಅದ್ರಾಗ ಮಳೆ ಒಂದು ಇವತ್ತು ರಾತ್ರಿಗೆ ಮುಂಜಾನೆ 4 ಗಂಟೆಗೆ ಚಲೋ ಆಗಿದ್ರಿ ಮಳೆ. ಕಲ್ಲು ಹೊಡೆದಂಗೆ ಹೊಡೆದ್ರಿ ಮಳೆ ಅಂತೂ. ಅಂದ್ರೆ ಕೊಂಡಬಟ್ಟಿ ಮಳೆ ಬಂದ್ರಿ ನಮ್ಮ ಕಡೆಗೆ. ಹಳ್ಳಗಳು ಬಂದಂಗೆ ಆಗಿಬಿಟ್ಟದ್ರಿ ಪೂರ್ತಿ, ಅಷ್ಟ ಮಳೆ ಬಂದ್ರಿ ಜೋರಾಗಿ.
ಮಮ್ಮಿ ಹೋಗ.
ಅದು ಬೆಳಗ್ಗೆ 4 ಗಂಟೆಗೆ ಚಾಲೂ ಆಗ್ಯದ್ರಿ, 5 ಗಂಟೆ ತನಕ ಪೂರ್ತ ನೀರಾಗ್ಬಿಟ್ಟದ್ರಿ ಹೊಲ ಎಲ್ಲ, ಅಷ್ಟ ಜೋರಾಗಿ ಮಳೆ ಬಂದದ್ರಿ. ಅದಕ್ಕೀಗ ಕೆಸರಂದ್ರೆ ಕೆಸರದ ಇವ್ರಿಬ್ರಿಗೆ ತೊಗೊಂಡು ಹೋಗ್ಬೇಕು. ಸಮೃದ್ಧಿನೂ ಬರ್ತಾಳೆ, ಆಕಿನೂ ನಿಂದ್ರಂಗಿಲ್ಲ. ದರ್ಗಾಕ್ಕೆ ಹೋಗಿ ಬರ್ತೀನಿ ರೀ. ಇವ್ರಿಗೆ ಕರ್ಕೊಂಡ ದರ್ಗಾಕ್ಕೆ ನಮಸ್ಕಾರ ಮಾಡ್ಕೊಂಡ ಸಮೂಗಂತ್ರ ಬಿಟ್ಟು ಬರ್ತೀನಿ ರೀ. ಈಗ ನೋಡ್ರಿ ಸಮೂಗ ಕಳಿಸಿ ಹೊಂಟಿವಿ ನೋಡ್ರಿ ನಮ್ಮ ಸಮೃದ್ಧಿ ನಾನು ಹೋದನ್ರಿ. ಸಮೂ ವ್ಯಾನ್ ಬಂತು, ದರ್ಗಾಕ್ಕೆ ಹೋದೇವ್ರಿ. ದರ್ಗಾಕ್ಕೆ ಹೋಗಿ ನಮಸ್ಕಾರ ಮಾಡೋಷ್ಟೊತ್ತಿಗೆ ವ್ಯಾನ್ ಬಂತ್ರಿ. ವೀಡಿಯೋಸ್ ಮಾಡ್ಬೇಕಂತಂದ್ರೆ ಆಲಿಲ್ರಿ, ಯಾಕಂದ್ರೆ ನಾನು ಹೋಗೋಷ್ಟೊತ್ತಿಗೆ ಹೊಂಟಿತ್ರಿ ವ್ಯಾನ. ಅಲ್ಲೇ ಬಾಜು ಹೊಲ್ದಾಗನು ಒಂದು ಇಬ್ರು ಹುಡುಗರು ಬರ್ತಾರೆ, ಅಲ್ಲಿ ಕರ್ಕೊಂಬರ್ಲಕ್ಕೆ ಹೋಯ್ತ್ರಿ. ಹೋಗಿರ್ಬೇಕಾದ್ರೆ ಪಟ ಪಟ ಅಂತ ಹೇಳಿ ದೇವರಿಗೆಲ್ಲ ನಮಸ್ಕಾರ ಮಾಡಿ ಅವ್ನಿಗೆ ಒಂದು ಸ್ವಲ್ಪ ಅದಕ್ಕೆ ಒಂದಾಗ ತಿಲ್ಲಕ್ಕೆ ಬೇಡದನ್ರಿ. ಅವ್ನಿಗೆ ಒಂದು ಎರಡು ಚಾಕ್ಲೇಟ್ ಅದು ಇದು ಇಸ್ಕೊಟ್ಟು ಅವ್ನಿಗೆ ಕಳೋದ್ರಿ. ಈಗ ಈಗಿನೂ ಒಂದು ತೊಗೊಂಡು ಹೊಂಟಾಳ ನೋಡ್ರಿ ಕೈದಾಗ. ನೀ ಏನು ತೊಗೊಂಡಿದ್ದಮ್ಮ ತಿಲ್ಲಕ? ಏನು ತೊಗೊಂಡಿದ್ದಿ? ಇದು ನೋಡ್ರಿ, ಇದು ಪೇಪರ್ ಥರ ಇರ್ತದೆ ರೀ. ಇದು ಅಂತಂದ್ರೆ ಕ್ರೀಮ್ ಅದು ಏನಿರಲ್ಲಲ್ರಿ, ಅರ್ಸ್ಲ್ಯಾಕ ಇದನ್ನ ಇಸ್ಕೊಟ್ಟಿನಿ ರೀ ಸಮೃದ್ಧಿಗೊಂದು. ಒಂದೊಂದು ಚಾಕ್ಲೇಟ ಕ್ರೀಮ್ ಕ್ರೀಮ್ ಇರ್ತಾವ, ಅವು ತಿಂದ ತಕ್ಷಣ ಮತ್ತೆ ಕೆಮ್ಸೋದು ಅದು ಚಾಲು ಆಗ್ತದೆ. ಅದಕ್ಕೆ ಇದ್ರಾಗ ಅಂತಂದ್ರೆ ಯಾವುದೇ ರೀತಿ ಕ್ರೀಮ್ ಅದು ಏನಿರಲ್ರಿ, ಬರೀ ಪೇಪರ್ ಥರ ಇರ್ತದೆ ಅದು. ಅದು ಒಂದು ಇಸ್ಕೊಟ್ಟಿನಿ ರೀ ಈಕಿಗೊಂದು, ಅವನಿಗೆ ಎರಡು ಇಸ್ಕೊಟ್ಟಿನಿ ರೀ ಅವೇ. ಈಗ ನಾ ಅಡುಗೆ ಮಾಡ್ಬೇಕ್ರಿ. ಅಡುಗೆ ಏನೂ ಮಾಡಿಲ್ಲ, ನಾಷ್ಟ ಅಷ್ಟ ಮಾಡಿದ್ರು ಅವ್ವ. ಈಗ ಅಡುಗೆಗೆ ರೊಟ್ಟಿ ಪಲ್ಯ ಮಾಡ್ಬೇಕ್ರಿ. ರಾತ್ರಿ ಎಲ್ಲ ಮಳೆ ಬಂದು ಈಗ ಫುಲ್ ಬಿಸಿಲು ಅಂದ್ರೆ ಬಿಸಿಲು ಬಿದ್ದುಬಿಟ್ಟದ್ರಿ. ಈಗ ನೋಡ್ರಿ ಫ್ರೆಂಡ್ಸ, ಈ ಎಲ್ಲಾ ಸೀರೆಗಳ ಮೇಲೆ ಬಿಗ್ ಆಫರ್ ತೊಗೊಂಬಂದಿನ. ಭಾರಿ ಅಂದ್ರೆ ಭಾರಿ ಆಫರ್ ರೀ. ನಿಮ್ಮೆಲ್ಲರ ಫೇವ್ರೇಟ್ ಆಫರ್ ತೊಗೊಂಬಂದಿನ್ರಿ. ಈ ಎಲ್ಲಾ ಸೀರೆ ಸಂಗಟ ಒಂದ ಗಿಫ್ಟ್ ಕೊಡ್ಲಾಕತ್ತೀನ್ರಿ. ಯಾರು ಕೂಡ ಗಿಫ್ಟ್ ನ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಮಿಸ್ ಮಾಡ್ಕೊಡ್ರಿ ಅಂತಂದ್ರ ಮತ್ತೆ ಗಿಫ್ಟ್ ನಿಮ್ಗ ಸಿಗಂಗಿಲ್ರಿ. ಅದಕ್ಕ ಈ ದಸರಾ ಹಬ್ಬ ದೀಪಾವಳಿ ಹಬ್ಬ ಹೊಂಟದ್ರಿ. ದಸರಾ ಹಬ್ಬ ದೀಪಾವಳಿ ಹಬ್ಬ ಸಲುವಾಗಿ ಒಂದ್ ಸ್ಪೆಷಲ್ ಗಿಫ್ಟ್ ಸಂಗಟ ನಾನ್ ಸೀರೆ ಕೊಡತ್ತೀನ್ರಿ ನಮ್ಮೆಲ್ಲಾ ಅಕ್ಕ ತಂಗಿಯರ ಸಲುವಾಗಿ. ಎಲ್ಲಾ ಸೀರೆ ಮೇಲೆ ಗಿಫ್ಟ್ ಕೊಡಕತ್ತೀನ್ರಿ. ಏನಂತ ಹೇಳಿ ನೋಡಕತ್ತಿರಂತ ಬರ್ರಿ, ವಿಡಿಯೋನ ಕೊನೆ ತನಕ ನೋಡ್ರಿ. ಮತ್ತ ಯಾವ್ಯಾವ ಸೀರೆಗಳು ಇಷ್ಟ ಆತಾವ ನೋಡ್ರಿ ನಿಮ್ಗ, ಪಟ ಪಟ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸಪ್ ಮಾಡ್ರಿ, ಫೋನ್ ಮಾಡಿ ಆದಷ್ಟ ಬುಕ್ ಮಾಡ್ಕೊರಿ ಅಂತ ಹೇಳಕ್ ಇಷ್ಟಪಡ್ತೀನಿ ರೀ. ಯಾಕಂದ್ರೆ ಮೆಸೇಜಿಗೆ ರಿಪ್ಲೈ ಹಾಕಕ ನಮ್ ತಮ್ಮಗ ಒಂದ್ ಸ್ವಲ್ಪ ಕಷ್ಟ ಆದ್ರಿ. ಯಾಕಂದ್ರೆ ಕಾಲೇಜ್ನಾಗ ಇರ್ತಾನ್ರಿ, ಹಂಗಾಗಿ ನೀವು ಮೆಸೇಜ್ ಹಾಕಿದಾಗ ಅವನಿಗೆ ರಿಪ್ಲೈ ಹಾಕಕ್ ಆಗಂಗಿಲ್ಲ. ಹಂಗಾಗಿ ಫೋನ್ ಮಾಡಿ ಬುಕ್ ಮಾಡ್ಕೊಂಡ್ರಿ ಅಂತಂದ್ರ ಆಮೇಲೆ ನಮ್ ತಮ್ಮ ಕಾಲೇಜಿಂದ ಬಂದ್ಮೇಲೆ ಎಲ್ಲಾರು ನೋಡ್ಕೊಂಡ ಇದು ಮಾಡ್ತಾನ್ರಿ. ನೀವು ಫೋನ್ ಮಾಡ್ಕೇಸಿಂದ್ರ ಬುಕ್ ಮಾಡ್ಕೊಂಡ್ರ ಭಾಳ ಚಲೋ ರೀ. ಯಾಕಂದ್ರೆ ನನಗೊಂದ್ ಸ್ವಲ್ಪ ಮೆಸೇಜ್ಗಳು ಓದಕ್ ಆಗದೆ ಇರೋ ಸಲುವಾಗಿ, ಯಾಕಂದ್ರ ಭಾಳಷ್ಟು ಮೆಸೇಜ್ ಬರ್ತಾವಲ್ರಿ. ಹಂಗಾಗಿ ಒಂದ್ 100 ದೋನ್ಸೆ ಮೆಸೇಜ್ ಬರ್ತಿರ್ತಾವ, ಅಷ್ಟೊಂದ್ ಮೆಸೇಜ್ ಎಲ್ಲ ನನಗೆ ಓದಕ್ ಆಗಲ್ರಿ. ಒಂದ್ 2-3 ಮೆಸೇಜ್ ಇದ್ರ ಓದ್ಬೋದ್ರಿ. ಹಂಗಾಗಿ ನಮ್ ತಮ್ಮ ನೋಡ್ಕೊಳ್ಳೋ ಸಲುವಾಗಿ ಅವನ ಕಾಲೇಜ್ನಾಗ ಇರೋ ಸಲಕ ಮೆಸೇಜ್ ನೋಡ್ಕೊಳ್ಳೋ ಸ್ವಲ್ಪ ಕಷ್ಟ ಆತ್ರಿ. ಫೋನ್ ಮಾಡಿ ಆದಷ್ಟು ನಿಮ್ಗೆ ಯಾವ ಸೀರೆ ಬೇಕಂತ ನೋಡ್ರಿ, ಸ್ಕ್ರೀನ್ ಶಾಟ್ ಹೊಡೆದು ವಾಟ್ಸಪ್ ಮಾಡ್ಕೇಸಿಂದ್ರ ಸೀರೆನ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತ ಇವತ್ತ ನಾನು ಏನ್ ಗಿಫ್ಟ್ ಕೊಡಕತ್ತೀನಿ, ದಸರಾ ಹಬ್ಬದ ಸ್ಪೆಷಲ್ ಆಗಿ ಎಲ್ಲಾ ಸೀರೆಗಳ ಮೇಲೆ ಒಂದ್ ಸ್ಪೆಷಲ್ ಗಿಫ್ಟ್ ಕೊಡಕತ್ತೀನ್ರಿ. ಏನಂತಂದ್ರಿ, ಯಾಕಂದ್ರ ಎಲ್ಲಾರು ಕೇಳ್ತೀರಿ ನಿಮ್ಗ ಆ ಗಿಫ್ಟ್ ಬೇಕು ಅಂತ ಹೇಳಿ, ನನಗ ಅವಾಗ ಕೊಡಕ್ ಆಗ್ತಿರ್ಲಿಲ್ಲ. ಇವತ್ತ ಹಬ್ಬದ ಸಲುವಾಗಿ ನಮ್ಮೆಲ್ಲ ಅಕ್ಕ ತಂಗಿಯರ ಸಲುವಾಗಿ, ತಾಯಂದ್ರ ಸಲುವಾಗಿ ಒಂದ ಗಿಫ್ಟ್ ನ ನನ್ ಕಡೆಲಿಂತಾನ ಕೊಡಕತ್ತೀನ್ರಿ ನಾನು. ಬರ್ರಿ ಹಂಗಿದ್ರ ಪಟ ಪಟ ಅಂತ ಹೇಳಿ ಈಗ ಗಿಫ್ಟ್ಗಳು ಏನಂತ ಹೇಳ್ತೀನಿ. ಅದಕ್ಕಿಂತ ಮೊದ್ಲ ಗಿಫ್ಟ್ ಇರ್ಲಾಕ ಸೀರೆನೂ ತೋರಿಸ್ತೀನಿ ರೀ. ಇವ ಆರೆಂಜ್ ಸೀರೆ ರೀ, ನೋಡ್ತಿರ್ಬೋದ್ರಿ, ಆರೆಂಜ್ ಕಲರ್ ಸಾರಿ. ಮೊನ್ನೆ ವಿಡಿಯೋಸ್ ಒಳಗೆ ನೋಡಿರ್ತೀರಿ. ನನ್ನ ಬಿಚ್ಚಿನೂ ತೋರ್ಸಿನ್ರಿ ಮನೆನೇ ಸರಿಯಾಗ. ಎರಡು ಸೈಡ ಸೇಮ್ ಬಾರ್ಡರ್ ಬಂದಿರ್ತಾವ, ಒಳಗ ಸ್ವಲ್ಪ ಮ್ಯಾಂಗೋ ಬಂದಿರ್ತಾವ. ಫುಲ್ ಪ್ರೀಮಿಯಂ ಕ್ವಾಲಿಟಿ ರೀ ಇದ್ರ. ಆರೆಂಜ್ ಕಲರ್ ಸಾರಿ ಅಂತೂ ಹೇಳಂಗಿಲ್ರಿ, ಫುಲ್ ಪ್ರೀಮಿಯಂ ಕ್ವಾಲಿಟಿ ಒಳಗೆ ಬಂದಾರ. ಇದ್ರೊಳಗೆ ಉಳ್ದಿರೋದ ಬರೀ 4 ಪೀಸ್ ಮಾತ್ರ ಅವ ರೀ. ಯಾರಿಗೆಲ್ಲ ಬೇಕು ನೋಡ್ರಿ ಆರೆಂಜ್ ಕಲರ್ ಸೀರೆ ಬೇಕಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಬುಕ್ ಮಾಡ್ಕೊರ್ರಿ. ಮತ್ತ ಲೋಟಾಸ್ ಬಾರ್ಡರ್ ಒಳಗ ಇದ ರಾಯಲ್ ಬ್ಲೂ ಸಾರಿ ರೀ. ಇದ್ರೊಳಗ ಬರೀ 2 ಪೀಸ್ ಅವ ರೀ. ಯಾರಿಗ್ ಬೇಕು ನೋಡ್ರಿ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ಬುಕ್ ಮಾಡ್ಕೊಂಡ್ಬಿಡ್ರಿ, ಮಸ್ತ್ ಸಿಗಂಗಿಲ್ಲ. ರಾಯಲ್ ಬ್ಲೂ ಒಳಗ ಎರಡ ಎರಡು ಪೀಸ್ ಅವ ರೀ. ಲೋಟಾಸ್ ಬಾರ್ಡರ್ನಾಗ ಸ್ಕ್ರೀನ್ ಶಾಟ್ ಹೊಡ್ದ ಬುಕ್ ಮಾಡ್ಕೊಂಡ್ಬಿಡ್ರಿ. ಈಗ ಗಿಫ್ಟ್ ಏನಂತ ಹೇಳಿ ಅನೌನ್ಸ್ ಮಾಡಕತ್ತೀನ್ರಿ. ಅದಕ್ಕಿಂತ ಮೊದ್ಲ ಸೀರೆ ನೋಡ್ಕೊಂಡ್ಬಿಡ್ರಿ. ನೋಡ್ರಿ, ಲೋಟಾಸ್ ಬಾರ್ಡರ್ ಒಳಗ ಸೀರೆ ಬಂದಿರ್ತದ್ರಿ, ನೋಡ್ಲಾತಿರಲ್ರಿ, ಲೋಟಾಸ್ ಬಾರ್ಡರ್ ರೀ. ಪ್ರೀಮಿಯಂ ಕ್ವಾಲಿಟಿ ರೀ. ನಮ್ಮಲೇಕಂತೂ ಕ್ವಾಲಿಟಿ ಬಗ್ಗೆ ಮಾತಾಡಂಗಿಲ್ರಿ. ನೀವು ಒಂದ್ಸರಿ ತಗೊಂಡವ್ರ ಎರಡೆರಡ್ ಸತಿ ಮೂರ್ ಮೂರ್ ಸತಿ ಸೀರೆ ತಗೊಂಡಿರಿ. ಕ್ವಾಲಿಟಿ ಚಲೋ ಅದ ರೀ. ಇದೇ ರೀತಿ ಮೇಂಟೈನ್ ಮಾಡ್ರಿ ಅಂತ ಹೇಳಿ ನಾನು ಯಾವತ್ತಿಗೂ ಕ್ವಾಲಿಟಿನೇ ಮೇಂಟೈನ್ ಮಾಡ್ತೀನಿ ರೀ ನಾನು ಸೀರೆಗಿಂತನೂ. ಅದ್ರಾಗ ಎಷ್ಟ ಇನ್ಕಮ್ ಅಲ್ಲಿ ಬಿಡ್ಲಿ, ಕ್ವಾಲಿಟಿ ಒಂದ ಮೇಂಟೈನ್ ಮಾಡ್ಕೊಂಡ್ ಹೊಂಟೀನ್ರಿ ನಾನು. ಕ್ವಾಲಿಟಿ ಅಂತೂ ಪ್ರೀಮಿಯಂ ಕ್ವಾಲಿಟಿ ಒಳಗವ ರೀ. ಮತ್ ಫ್ರೆಂಡ್ಸ್, ಇದ್ರೊಳಗೆ ಡ್ಯಾಮೇಜ್ ಏನ್ರ ಬಂದ್ರೆ ಎಕ್ಸ್ಚೇಂಜ್ ಆಫರ್ ಇರ್ತದ್ರಿ. ಮತ್ತ ಅಂದ್ರ ನಾವ್ ಇವಾಗ ಪ್ಯಾಕಿಂಗ್ ಮಾಡಿ ಕಳ್ಸಿರ್ತಲ್ರಿ, ಆ ಪ್ಯಾಕಿಂಗ್ ಓಪನ್ ಮಾಡುವಾಗ ನೀವು ವಿಡಿಯೋಸ್ ಮಾಡಿ ಇಟ್ಕೊಂಡ ಅದ್ರಲ್ಲಿ ಏನಾದ್ರು ಡ್ಯಾಮೇಜ್ ಬಂದ್ರೆ ರಿಟರ್ನ್ ಆಪ್ಷನ್ ಇರ್ತದ್ರಿ. ನಿಮ್ಮ ಮತ್ತೆ ಇದ್ರೊಳಗೆ ಕಲರ್ ನಮ್ಗೆ ಇಷ್ಟ ಆಗಿಲ್ರಿ, ಮತ್ತೆ ಎಕ್ಸ್ಚೇಂಜ್ ಮಾಡ್ಕೊಡ್ರಿ ಅಂತಂದ್ರೆ ಅದಕ್ಕೆ ರಿಟರ್ನ್ ಆಪ್ಷನ್ ಇರಂಗಿಲ್ಲ. ಡ್ಯಾಮೇಜ್ ಇದ್ರ ರಿಟರ್ನ್ ಆಪ್ಷನ್ ಅದ ರೀ. ಮತ್ತೆ ಆನ್ಲೈನ್ ಪೇಮೆಂಟ್ ಇರ್ತದ್ರಿ, ಕ್ಯಾಶ್ ಆನ್ ಡೆಲಿವರಿ ಅವೈಲೇಬಲ್ ಇರಂಗಿಲ್ಲ. All over India free shipping ಕೊಡ್ತೇವ್ರಿ. ಮತ್ತ ಫ್ರೆಂಡ್ಸ್ ನೋಡಿದ್ರಲ್ರಿ, ಲೋಟಾಸ್ ಬಾರ್ಡರ್ ಒಳಗ ಪ್ರೀಮಿಯಂ ಕ್ವಾಲಿಟಿ ಒಳಗ ಇದಕ್ಕ ಮರೂನ್ ಕಲರ್ ಅಂತಾರೋ ಏನೋ ರೀ, ನಾನಾ ಚಾಕ್ಲೇಟ್ ಅಂತೀವ್ರಿ ನಮ್ ಕಡೆಗೆ, ಮರೂನ್ ಕಲರ್ ಸಾರಿ ಅಂತಾರೇನೋ. ಇದ್ರ ಜೊತೆ ಇದ ಬರೀ ಸೀರೆ ನಾವ 950 ಸೇಲ್ ಮಾಡಿದೇವ್ರಿ. ನಿಮ್ಮೆಲ್ಲರಿಗೂ ಗೊತ್ತಿರೋಂಗ 950ಗೆ ಬರೀ ಸೀರೆ ಸೇಲ್ ಮಾಡಿವ್ರಿ. ಈಗ ನಾನು ಆಫರ್ ಏನ್ ಕೊಡಕತ್ತೀನಪ್ಪ ಅಂತಂದ್ರ 950 ಒಳಗ ಏನ್ ಗಿಫ್ಟ್ ಅಪ್ಪ ನನ್ ಕಡೆದ ಅಂತಂದ್ರ 950 ಒಳಗ ಈ ವೈಟ್ ಬ್ಲೌಸ್ ರೀ. ವೈಟ್ ಬ್ಲೌಸ್ ಎಲ್ಲರೂ ವೈಟ್ ಬ್ಲೌಸ್ ಒಂದಾ ಕೊರಿಯರ್ ಮಾಡ್ರಿ ಅಕ್ಕ ಮಾಡ್ರಿ ಅಕ್ಕ ಅಂತ ಎಲ್ಲರೂ ಫೋನ್ ಮಾಡಿ ಕೇಳಿದ್ರಿ. ಆದ್ರ ಒಂದ್ ಬ್ಲೌಸ್ ಕೊರಿಯರ್ ಆಲಾರ್ಸ್ಲೇಕ ನಾನು ಕೊರಿಯರ್ನು ಮಾಡಿಲ್ರಿ. ಹಂಗಾಗಿ ಬರೀ 950ದಾಗ ಈ ವೈಟ್ ಬ್ಲೌಸ್ ಜೊತೆಯಲ್ಲಿ ಹೊಂಟದ್ರಿ. ಯಾರು ಕೂಡ ಈ ಆಫರ್ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ನನ್ ಕಡೆಲಿಂದ ವೈಟ್ ಬ್ಲೌಸ್ ನಾನು ಫ್ರೀಯಾಗಿ ಕೊಡಕತ್ತೀನ್ರಿ.
ಎಲ್ಲಾ ಅಕ್ಕ ತಂಗಿದ್ರ ಸಲಕ ಹಬ್ಬಕ್ಕ ಎಲ್ಲಾ ಅಕ್ಕ ತಂಗಿದ್ರು ಮೈಸೂರು ಸೆಮಿ ಸಿಲ್ಕ್ ಸೀರೆನ ಹಾಕೊಂಡ ಈ ವೈಟ್ ಬ್ಲೌಸ್ ಹಾಕೋಲ್ಲ ಅಂತ ಹೇಳಿ ನನ್ ಕಡಿಲಿಂತ ಗಿಫ್ಟ್ ಆಗಿ ನಿಮ್ಗ ಈ ವೈಟ್ ಬ್ಲೌಸ್ ಕೊಡಕತ್ತೀನ್ರಿ. ಇದು ಸೀರೆ ರೇಟ 950 ಆಗಿರ್ತದ. ವೈಟ್ ಬ್ಲೌಸ್ ಗಿಫ್ಟ್ ಆಗಿ ಕೊಡಕತ್ತೀನ್ರಿ. ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದ ಏನಂತಾರಿ ಮರೂನ್ ಕಲರ್ ಸಾರಿ ಬೇಕಂತಂದ್ರ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡ್ಕೊಂಡ್ಬಿಡ್ರಿ. ಮರೂನ್ ಕಲರ್ ಸಾರಿನೂ ಲಿಮಿಟೆಡ್ ಸ್ಟಾಕ್ ಅದ. ಯಾರ್ ಪಟ್ ಅಂತ ನಿಮ್ಮ ಅಡ್ರೆಸ್ಸು ಮತ್ತ ಸ್ಕ್ರೀನ್ ಶಾಟ್ ಹಾಕಿ ಅಮೌಂಟ್ ನ ಹಾಕಿ ಯಾರು ಬುಕ್ ಮಾಡ್ಕೋತೀರಿ ನೋಡ್ರಿ, ಮೊದ್ಲ ಅವ್ರಿಗೆ ಸೇರ್ತದ್ರಿ. ಯಾಕಂದ್ರ ಗಿಫ್ಟ್ ಸೀರೆ ರೀ ಇವ. ನೋಡ್ರಿ, ಎಲ್ಲಾ ಮರೂನ್ ಕಲರ್ ಸಾರಿ ಮೇಲೆ ನಾನ ಬ್ಲೌಸ್ ಹಾಕಿ ಕೊಡ್ತೀನ್ರಿ. ಬರೀ 950ದಾಗ ಲೋಟಸ್ ಬಾರ್ಡರ್ ಬಂದಿರ್ತದ. ಮತ್ತ ಈ ಬ್ಲೌಸ್ ಗಿಫ್ಟ್ ಹಾಕಿ ಕೊಡಕತ್ತೀನ್ರಿ ಎಲ್ಲರಿಗೂ. ಮತ್ತ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಂಗ ನಂಬಲ್ಯಾಕ ಮ್ಯಾಂಗೋ ಬಾರ್ಡರ್ ಸೀರೆ ಅಂತೂ ಗೊತ್ತೇ ಅದ ನಿಮ್ಗ. 950ಗೆ ಸೇಲ್ ಮಾಡ್ತೇವು. ಮತ್ತ 950ಗೆ ಸೇಲ್ ಇಲ್ಲಿ ತನಕ ಮಾಡೀವಿ, ಈಗ 950ಗೆ ಸೇಲ್ ಮಾಡೀವಿ. ಈ ಹಬ್ಬದ ಸಲಕ ಆಫರ್ ಆಗಿ ನನ್ನ ವೈಟ್ ಬ್ಲೌಸ್ ಗಿಫ್ಟ್ ಆಗಿ ಕೊಡಕತ್ತೀನ್ರಿ ಎಲ್ಲಾ ಅಕ್ಕ ತಂಗಿಯರಿಗೂ. ಹಬ್ಬಕ್ಕ ಎಲ್ಲಾ ಅಕ್ಕ ತಂಗಿಯರು ಈ ವೈಟ್ ಬ್ಲೌಸ್ ಹಾಕೊಂಡ ಮೈಸೂರು ಸಿಲ್ಕ್ ಸೀರೆ ಹಾಕೋಲ್ಲ ಅಂತ ಹೇಳಿ ಈ ವೈಟ್ ಬ್ಲೌಸ್
ಯಾಕೆ ಕಿರಿಕಿರಿ?
ಹೋಗ್ಯದ
ಹಾಂ,
ಗಿಫ್ಟ್ ನ ಜೊತೆಯಲ್ಲಿ ಕೊಡಕತ್ತೀನ್ರಿ ನಾನು.
ಹೋಗ್ಯದ.
ಹೋಗ್ಯದ.
ಬರೀ ಇದಕ್ಕೂ ಈ ಮ್ಯಾಂಗೋ ಬಾರ್ಡರ್ಕುನು ಬರೇ 950 ರುಪೀಸ್ ರೀ.
ಪಾದ ತೋರ್ಸೋದಿಲ್ಲ. ಪಾದ ತೋರ್ಸಿದ್ ಮತ್ತೆ ಅವ್ರ ಅಂಗಡಿ ಬರ್ತಾರೆ.
950ನ್ಯಾಗ ನೋಡ್ರಿ ಮ್ಯಾಂಗೋ ಬಾರ್ಡರ್ನಾಗ ಎಷ್ಟ್ ಕಲರ್ಸ್ ಅವೈಲೇಬಲ್ ಅವ ಅಂತ ತೋರಿಸ್ತೇನ್ರಿ.
ಹ್ಞೂ.
ಇದು ಡಾರ್ಕ್ ಗ್ರೀನ್, ಇದಕ್ ನಾವ ಗುಲಾಬಿ ಅಂತ ಕರಿತೀವ್ರಿ. ಇದಕ್ ನೀವ ಏನಂತೀರ ಅಂತ ಹೇಳಿ ನೋಡ್ರಿ.
ಇನ್ನು ಐದು ಸವಾಲ.
ಇದಕ್ಕ
ಅವು ಎಷ್ಟು ಸವಾಲ್?
ಗುಲಾಬಿ ಅಂತ ಹೇಳಿ ಕರಿತೇವ್ರಿ ನಾವ. ಇದಕ್ಕ ನೀವನ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ, ಮತ್ತ ಫೋನ್ ಮಾಡಿ ಬುಕ್ ಮಾಡ್ಕೋರಿ.
ನಿನ್ನೆ ಸಾಕಿ ಉಂಡವಲ್ಲ.
ಆದಷ್ಟ ಇದು ಮ್ಯಾಂಗೋ ಬಾರ್ಡರ್ನ್ಯಾಗ ಕಲರ್ಸ್ ನೋಡ್ಕೊಂಡ್ಬಿಡ್ರಿ. ಇದ್ರಾಗ ಎಷ್ಟ್ ಕಲರ್ಸ್ ಅವ ಅಷ್ಟ ತೋರ್ಸಕತ್ತೀನ್ರಿ ನಾ. ಇದ್ರೊಳಗೆ ಏನ್ ಕಲರ್ಸ್ ಅವಲ್ರಿ, ಇದ್ರೊಳಗೆ ಯಾವ ಕಲರ್ ಇಷ್ಟ ಆಗ್ತದ ನೋಡ್ರಿ, ಅದನ್ನ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದು ನೋಡ್ರಿ ಗ್ರೀನ್ ಕಲರ್ನಾಗ ಬ್ಯಾರೆ ಗ್ರೀನ್ ಅದ ಇದು. ಇದಕ್ಕೆ ಏನಂತಾರ ಗೊತ್ತಿಲ್ಲ. ಇದಕ್ಕ ವೈಟ್ ಬ್ಲೌಸ್ ಫ್ರೀ ಆಗಿ ಹೊಂಟಾವ್ರಿ. ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಇಂಥ ಅವಕಾಶನ. ಈಗ ಇವತ್ತ ಬುಕ್ ಮಾಡ್ಕೊಂಡ್ರೆ ಅಂತಂದ್ರ ಹಬ್ಬದ ತನಕ ಬಂದ್ ತಲುಪ್ತಾವ. ಪಟ್ ಅಂತ ಹೇಳಿ ಬುಕ್ ಮಾಡ್ಕೊರಿ, ತಡ ಮಾಡ್ಲಾಕ್ ಹೋಗ್ಬೇಡ್ರಿ. ಇದು ನೋಡ್ರಿ, ಇದಂತೂ ಭಾರಿ ಮಸ್ತ್ ಅದ ಕಲರ್, ಸೂಪರ್ ಆಗದ ಇದನ್ನು. ಇದ್ರ ಜೊತೆನು ವೈಟ್ ಬ್ಲೌಸ್ ರೀ, ಮ್ಯಾಂಗೋ ಬಾರ್ಡರ್ ಬಂದಿರ್ತ ನೋಡ್ರಿ. ಇದ ಚಿಕ್ಕ ಮ್ಯಾಂಗೋ ಬಾರ್ಡರ್ ರೀ, ಗೋಡಂಬಿ ಡಿಸೈನ್ ಅಂತಾನು ಹೇಳ್ತೀರಿ ನೀವ, ಅದ ಬಂದಿದ್ರಿ. ಮತ್ತ ಇಲ್ಲೇ ನೋಡ್ರಿ ಬೆಂಟೆಕ್ಸ್ ಬಾರ್ಡರ್ ಸೀರಿ, ಇವು ಕೂಡ ನಾವ 950ಗೆ ಸೇಲ್ ಮಾಡಿದೇವ್ರಿ. ಈಗ ಆಫರ್ನ್ಯಾಗ ನಿಮಗ 950ಗೆ ಸೇಲ್ ಮಾಡಿದೇವ್ರಿ ಮೊದ್ಲೆಲ್ಲ ನಾವು ಈ ಸೀರೆ ಬೆಂಟೆಕ್ಸ್ ಬಾರ್ಡರ್ ಸೀರಿನ. ಈಗ ಆಫರ್ನ್ಯಾಗ ಕೊಡಕತ್ತೀನ್ರಿ ಇದನ್ನ. ಬರೇ ಅಂದ್ರೆ ಬರೇ 900 ರುಪೀಸ್ಕ ಈ ಬ್ಲೌಸ್ ಸಾಥ್ ಹೊಂಟದ್ರಿ. 950 ಸೇಲ್ ಮಾಡಿ ಸೀರಿ, ಅದ್ರ ಜೊತೆ ಮತ್ ಇವಾಗ ವೈಟ್ ಬ್ಲೌಸ್ ರೀ, ಮತ್ತ 50 ರೂಪಾಯಿನೂ ಕಡಿಮೆ. ನೋಡಿದ್ರಲ್ರಿ ಎಷ್ಟೊಂದ ಬಿಗ್ ಆಫರ್ ಕೊಡಕತ್ತೀನಿ ಅಂತ ಹೇಳಿ. ಯಾರು ಕೂಡ ಈ ಆಫರ್ ಮಾತ್ರ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಈ ಬೆಂಟೆಕ್ಸ್ ಬಾರ್ಡರ್ ಒಳಗ ಕಲರ್ಸ್ ಎಷ್ಟವ ಅಂತ ನೋಡ್ಕೊಂಡ್ಬಿಡ್ರಿ. ಇವು ನಮ್ಮ ಬಲ್ಯಾಕ ಅವೈಲೇಬಲ್ ಇರೋಷ್ಟು ಕಲರ್ಸ್ ನ ನಾನು ತೋರ್ಸಕತ್ತೀನ್ರಿ. ಇಲ್ಲಿ ನೋಡ್ರಿ, ಇದು ಕೂಡ ಬೆಂಟೆಕ್ಸ್ ಬಾರ್ಡರ್, ಇದು ಬರೀ 900 ರುಪೀಸ್ ಆಗಿರ್ತದ್ರಿ. All over India free shipping ಕೊಡ್ತೇವ್ರಿ. ಇಲ್ಲಿ ನೋಡ್ರಿ, ಕಲರ್ಸ್ ನ ನೋಡ್ಕೊಂಡ ಸ್ಕ್ರೀನ್ ಶಾಟ್ ಕರೆಕ್ಟ್ ಆಗಿ ಹೊಡ್ದ ಬುಕ್ ಮಾಡ್ಕೋರಿ. ಯಾರು ಮೊದಲು ಬುಕ್ ಮಾಡ್ಕೋತೀರಿ ನೋಡ್ರಿ, ಅವ್ರಿಗೆ ಮಾತ್ರ ಗಿಫ್ಟ್ ಸೀರೆ ಸ್ವಲ್ಪ ತಲುಪ್ತಾವ ಪಟ ಪಟ ಅಂತ. ಈ ಗಿಫ್ಟ್ ಸೀರೆಗಳನ್ನ ನೋಡ್ರಿ, ಬೆಂಟೆಕ್ಸ್ ಬಾರ್ಡರ್ ಒಳಗ ಇದನ್ನು ಒಂದ್ರಿ. ಇದ್ರೊಳಗ ಬೆಂಟೆಕ್ಸ್ ಬಾರ್ಡರ್ನಾಗ ಇಷ್ಟೊಂದು ಕಲರ್ಸ್ ಅವೈಲೇಬಲ್ ಅವ ನೋಡ್ರಿ. ಇವೆಲ್ಲ ಸೀರೆ ಅಂತೂ ನಮ್ಮಲ್ಲಕ್ಕೆ ಇಷ್ಟ ಸೇಲ್ ಆಗ್ಯಾವ್ರಿ. ಎಲ್ಲ ಈ ಮ್ಯಾಂಗೋ ಬಾರ್ಡರ್ನಾಗ ಆಗಿರ್ಬೋದು, ಇದ್ರೊಳಗಾಗಿರ್ಬೋದು. ಅದ್ರಾಗ ಡಾರ್ಕ್ ಬ್ಲೂ ಸೀರೆ ರೀ. ನಿಮ್ಮೆಲ್ಲರಿಗೂ ಗೊತ್ತೇ ಅದ ಇವ ಎಷ್ಟ್ರಿ ಏನ್ ರೇಟಿಗೆ ನಾನು ಸೇಲ್ ಮಾಡಿದ್ನಿ, ಸ್ಟಾಕ್ ಎಲ್ಲ ಎಷ್ಟು ತರ್ಸಿದ್ ನಾನು ಈ ಸೀರೆ ಒಳಗ ಅಂತೇಳಿ. ಈಗ ಆಫರ್ನ್ಯಾಗ ಇದ್ರೊಳಗ ಬರೀ ಉಳ್ದಿರೋದ 3 ಪೀಸ್ ಅದಾವ. ಆಫರ್ನ್ಯಾಗ ಕೊಡಕತ್ತೀನಿ. ಎಷ್ಟಪ್ಪ ಅಂತಂದ್ರ ನಾನು 1200 ರುಪೀಸ್ಗೆ ಬರೀ ಸೀರೆ ತಗೊಂಡಿರಿ. ಮತ್ತ 100 ರುಪೀಸ್ ಎಕ್ಸ್ಟ್ರಾ ಹಾಕಿ ಅಂದ್ರ 1300 ಸಾತ ಬ್ಲೌಸ್ ಸಾತ ಅಂತಂದ್ರ 1300 ರುಪೀಸ್ ಕೊಟ್ಟಿವ್ರಿ. ಈಗ ನಾನು ನಮ್ಮ ಎಲ್ಲಾ ಅಕ್ಕ ತಂಗಿಯರ ಸಲುವಾಗಿ ಇದ್ರ ಮೇಲೂ ಕೂಡ ಆಫರ್ ಇಟ್ಟೀನ್ರಿ ಈ ಸೀರೆ ಮೇಲೂ. ಇದು ಬಾರ್ಡರ್ ಅಂತಂದ್ರ ಎರಡು ಸೈಡ ಸೇಮ್ ಬಾರ್ಡರ್ ಬಂದಿರ್ತದ್ರಿ, ಫುಲ್ ದೊಡ್ಡದಾಗಿ ಬಂದಿರ್ತದ್ರಿ ಬಾರ್ಡರ್ ಅಂತೂ. ಯಾಕಂದ್ರ ಈಗ ನಾನು ಎಲ್ಲಾ ಸೀರೆನೂ ಬಿಚ್ಚ ಅಂತೂ ತೋರ್ಸಕಂಗಿಲ್ರಿ, ಬಿಚ್ಚ ತೋರ್ಸಿದ್ದ ವಿಡಿಯೋಸ್ಗಳು ಅವರಿ. ನೋಡ್ತಿದ್ರಪ್ಪ ಅಂದ್ರ ಆ ವಿಡಿಯೋಸ್ನ ನೋಡಿ ನೀವ ಬುಕ್ ಮಾಡ್ಕೊಂಡ್ಬಿಡ್ರಿ. ಇವೆಲ್ಲ ಸೀರೆನೂ ಸೆಮಿ ಮೈಸೂರ್ ಸಿಲ್ಕ್ ಆಗಿರ್ತಾವ್ರಿ, ಮತ್ತ ಪ್ರೀಮಿಯಂ ಕ್ವಾಲಿಟಿ ಒಳಗ್ ಬಂದಿರ್ತಾವ್ರಿ ಫ್ರೆಂಡ್ಸ್. ಇದ್ರ ಜೊತೆಲ್ನು ನನ್ನ ವೈಟ್ ಬ್ಲೌಸ ಗಿಫ್ಟ್ ಆಗಿ ಕೊಡಕತ್ತೀನ್ರಿ. ಇದು ಎಷ್ಟಪ್ಪ ಅಂತಂದ್ರ 1150 ರುಪೀಸ್ಗೆ ಈ ಸೀರೆ ಸಿಗ್ಲಾಗತ್ತ ನೋಡ್ರಿ. ಅಂದ್ರ 1300 ಬೀಳ್ತಿದ್ರಿ ನಿಮ್ಗ ವೈಟ್ ಬ್ಲೌಸ್ ಸಾತ್ ಅವಾಗ. ಈಗ 1150 ರುಪೀಸ್ಗ ಈ ಸೀರೆ, ಅಂದ್ರ 1150 ರೂಪಾಯಿನಾಗ ವೈಟ್ ಬ್ಲೌಸ್ ಸಾತ್ ಕೊಡ್ಲಕತ್ತೀನ್ರಿ ನಾನ. ಇಲ್ಲೇ ಇದ್ರೊಳಗ ನೋಡ್ರಿ ಒಂದ ಯೆಲ್ಲೋ ಕಲರ್ ಅದ ರೀ. ಇದ ಯೆಲ್ಲೋ ಕಲರ್ ಅಂತೇವ್ರಿ ನಾವ, ನೀವು ಜಿಲೇಬಿ ಕಲರ್ ಅಂತೇವ್ರಿ ನಾವ. ಇದಕ್ಕೂ ಸೇಮ್ ರೀ, ಅಂದ್ರ ಬಾರ್ಡರ್ ಡಿಸೈನ್ ಅಷ್ಟ ಚೇಂಜ್ ಬಂದಿರ್ತದ. ಇದು ಕೂಡ 1150 ರೂಪಾಯಿ ರೀ, ಅಂದ್ರ 1150
ಯಾಕಂದ್ರೆ ನಮ್ಮ
ಕರ್ದಿಲ್ರಿ, ಆಕಳ ಕರ್ದಾರ.
ರುಪೀಸ್ನಾಗ ಮತ್ತ ಫ್ರೀ ಶಿಪ್ಪಿಂಗ್ ಒಳಗ ಈ ಸೀರೆ ಸಿಗ್ಲತ್ತದ ನೋಡ್ರಿ.
ಮಕ್ಕಳ.
ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇದ್ರೊಳಗ ಎಷ್ಟ್ ಅದಾವ ಅಂತ ಹೇಳಕತ್ತೀನ್ರಿ. ಎಲ್ಲಾ ಸೀರೆಗಳದ ರೇಟ್ ಸಮೇತ ಹೇಳಿನ್ರಿ. ಮತ್ತ ರೇಟ್ ಏನ್ ಕೇಳಕ್ ಹೋಗ್ಬೇಡ್ರಿ. ಪಟ್ ಅಂತ ಯಾವ ಸೀರೆ ರೇಟ್ ಹೇಳಿರ್ತಿ ನೋಡ್ರಿ, ಆ ರೇಟ್ ನ ತಿಳ್ಕೊಂಡ ಪಟ್ ಅಂತ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡಿ ಫೋನ್ ಮಾಡಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಇಲ್ಲಿ ನೋಡ್ರಿ, ಇದು ಒಂದ್ರಿ ಡಾರ್ಕ್ ಬ್ಲೂನ್ಯಾಗ ಎರಡ್ ಸೇರಿ ಅವ ರೀ. ಬರೀ 1150ನಾಗ ನಿಮ್ಗ ಬ್ಲೌಸ್ ಸಾತ್ ಹೊಂಟದ್ರಿ. 1350 ಕೊಟ್ ನೀವ ಈ ಸೀರಿನ ತಗೊಂಡಿರಿ, ನಿಮ್ಮೆಲ್ಲರಿಗೂ ಗೊತ್ತೇ ಅದ ತಗೊಂಡವ್ರಿಗೆ. ಈಗ ಪಟ್ ಅಂತ ಬುಕ್ ಮಾಡ್ಕೋರಿ, ಲಿಮಿಟೆಡ್ ಸ್ಟಾಕ್ ಅದ ರೀ. ಈಗ ಮತ್ತ ಇದ ದೊಡ್ಡ ಮ್ಯಾಂಗೋ ಬಾರ್ಡರ್ ರೀ. ಇದ್ರೊಳಗಂತೂ super quality, premium quality border design ನೋಡ್ರಿ ಎಷ್ಟು ಮಸ್ತ್ ಬಂದ್ ಅಂತ ಹೇಳಿ ನೋಡ್ರಿ. ಇವ ದೊಡ್ಡ ಮ್ಯಾಂಗೋ ಬಾರ್ಡರ್, ಎರಡು ಸೈಡ ಸೇಮ್ ಬಾರ್ಡರ್ ಬಂದಿರ್ತದ, ಸ್ಮಾಲ್ ಆಗಿ ಪ್ರೀಮಿಯಂ ಕ್ವಾಲಿಟಿ ಒಳಗ್ ಬಂದಿರ್ತದ. ಇದು ನಾವ 1050 ರುಪೀಸ್ಗ ಬರೀ ಸೀರೆ ಸೇಲ್ ಮಾಡಿದೇವ್ರಿ ಮೊದ್ಲ. ಈಗ ಆಫರ್ನ್ಯಾಗ ಏನಪ್ಪಾ ಅಂತಂದ್ರ ಬರೀ 1100ಕ ಅಂದ್ರ 1000 ರೂಪಾಯಿಗೆ ನಾನು ಬ್ಲೌಸ್ ಸಾಕ್ ಕೊಡಕತ್ತೀನಿ ನೋಡ್ರಿ ಸೀರೆಗಳು. ಅಂದ್ರ 1050 ರೂಪಾಯಿಗೆ ಬರೀ ಒಂದ್ ಸೀರೆ ಕೊಟ್ಟಿವ್ರಿ ನಾವ್ ಇಷ್ಟು ದಿನ. ಇವತ್ತ ಆಫರ್ನ್ಯಾಗ 1000 ರೂಪಾಯಿಗೆ ನೋಡ್ರಿ, 1050 ರೂಪಾಯಿಗೆ ಬರೀ ಸೀರೆ ಕೊಟ್ಟಿವ್ರಿ. ಇವಾಗ ಬರೀ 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 1000 ರೂಪಾಯಿಗೆ ಇದು ಸೀರೆ, ಮ್ಯಾಂಗೋ ಬಾರ್ಡರ್ ಸೀರೆ ಕೊಡಕತ್ತೀವ್ರಿ. ಬರೀ 1000 ರೂಪಾಯಿ ರೀ. ಇದ್ರದ ಕಲರ್ ನೋಡ್ಕೊಂಡ್ಬಿಡ್ರಿ ಎಷ್ಟದ ಇದ್ರೊಳಗ ಅವೈಲೇಬಲ್ ಅಂತ ಹೇಳಿ. ನೋಡ್ರಿ, ಸೀರೆ ಅಂತೂ ಸೂಪರ್ ರೀ, ಪ್ರೀಮಿಯಂ ಕ್ವಾಲಿಟಿ ಒಳಗ. ಕಲರ್ ನೋಡ್ಕೊಂಡ್ಬಿಡ್ರಿ, ಮಸ್ತ್ ಅಂದ್ರ ಮಸ್ತ್ ಅವ ರೀ. ಬರೇ 1000 ರೂಪಾಯಿ ವೈಟ್ ಬ್ಲೌಸ್ ಸಾತ್ ಹೊಂಟಾವ್ ನೋಡ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣತ್ತಿ ನಂಬರ್ಕ ಪಟ ಪಟ ಬುಕ್ ಮಾಡ್ಕೋರಿ. ಲಿಮಿಟೆಡ್ ಸ್ಟಾಕ್ ಅದ ರೀ. ಹಬ್ಬದ ಸಲುವಾಗಿ ಸ್ಪೆಷಲ್ ಆಫರ್ ಇಟ್ಟಿ ನಾನು ಇದಿಷ್ಟು ಸೀರೆ ಮ್ಯಾಗ. ಯಾರಿಗ್ ಬೇಕು ನೋಡ್ರಿ, ಆದಷ್ಟು ಜಲ್ದಿ ಜಲ್ದಿ ಬುಕ್ ಮಾಡ್ಕೊಂಡ್ಬಿಡ್ರಿ. ಇದ್ರೊಳಗ ನೋಡ್ರಿ ಕಲರ್ಸ್ಗಳ ಮ್ಯಾಂಗೋ ಬಾರ್ಡರ್ನಾಗ ಎಷ್ಟವ ಅಂತೇಳಿ. ವೈಟ್ ಬ್ಲೌಸ್ ಸಾತ ಬರೀ 1000 ರೂಪಾಯಿ ಕೊಡಕತ್ತೀರಿ. ನೀವು ಅವಾಗ ವೈಟ್ ಬ್ಲೌಸ್ ಬೇಕಂತಂದ್ರ 1150 ರುಪೀಸ್ಕ ಬ್ಲೌಸ್ ಸಾತ್ ತಗೊಂಡಿರಿ. ಈಗ ಬರೀ 1000ಕ್ಕ ಅಂದ್ರ ಬರೀ 1000 ಕನ ವೈಟ್ ಬ್ಲೌಸ್ ಸಾತ್ ಕೊಡಕತ್ತಿ ನೋಡ್ರಿ. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಮೇಲೆ ಕಾಣಕತ್ತಿ ನಂಬರ್ಕ ಸ್ಕ್ರೀನ್ ಶಾಟ್ ಹೊಡೆದ ವಾಟ್ಸ್ಆಪ್ ಮಾಡ್ರಿ. ಇಷ್ಟೆಲ್ಲಾ ಸೀರೆಗಳ ಮೇಲ ಬಿಗ್ ಆಫರ್ ಕೊಟ್ಟಿನ್ರಿ ನನ್ನ ದಸರಾ ಹಬ್ಬದ ಸಲುವಾಗಿ ಅಂತಾನ. ಇದು ಒಂದಾ ಒಂದ್ ಪೀಸ್ ಅದ ರೀ. ಇದು ರೇಟ್ ಕೇಳಿದ್ರ ಶಾಕ್ ಆಗ್ಬಿಡ್ತೀರಿ ನೀವ. ಇದ ಮಡಿ ಟೈಪ್ ಬಂದಿರ್ತದ್ರಿ, ಮಡಿ ಸೀರೆ ಟೈಪ್. ಫುಲ್ ಬಾರ್ಡರ್ ನೋಡ್ರಿ ಎಷ್ಟ ಗ್ರ್ಯಾಂಡ್ ಆಗಿ ರಿಚ್ ಆಗದ. ಇದ್ರದ ಸೆರಗ್ ನೋಡ್ರಿ, ಇದ ಮನಿ ವಿಡಿಯೋಸ್ನಾಗ ಬಿಸ್ ತೋರ್ಸಿನ್ರಿ ನಾನು. ಇದ ಬರೀ ಒಂದ್ ಸಿಂಗಲ್ ಪೀಸ್ ಅದ ರೀ. ಯಾರಿಗಾದ್ರೂ ಬೇಕಂತಂದ್ರ ಸ್ಕ್ರೀನ್ ಶಾಟ್ ಹೊಡ್ಕಿಸಿಂದ್ರ ವಾಟ್ಸ್ಆಪ್ ಮಾಡ್ರಿ. ಬರೀ ಇದ್ರ ರೇಟ 600 ರೂಪಾಯಿ ಆಗಿರ್ತದ್ರಿ. ಇದು ನಾನು ಮೊದ್ಲ 800 ರೂಪಾಯಿ ಸೇಲ್ ಮಾಡೇನ್ರಿ. ಈಗ ಒಂದ್ ಸಿಂಗಲ್ ಪೀಸ್ ಅದಲ್ರಿ, ಅದ್ಸ್ಲೇಕ ಬರೀ 600 ರೂಪಾಯಿ ರೀ. ಯಾರಿಗಾರ ಬೇಕಂತಂದ್ರ ಸ್ಕ್ರೀನ್ ಶಾಟ್ ಹೊಡ್ಕೇಸಿಂದ್ರ ಇದನ್ನ ಬುಕ್ ಮಾಡ್ಕೊಂಡ್ಬಿಡ್ರಿ. ಮತ್ತ ಫ್ರೀ ಶಿಪ್ಪಿಂಗ್ ಇರ್ತದ್ರಿ. All over India free shipping ಕೊಡ್ತೇವ್ರಿ. ಯಾರಿಗೆಲ್ಲ ಈ ಸೀರೆಗಳು ಬೇಕು, ಬಿಗ್ ಆಫರ್ ಸೀರಿ ನಮ್ಮೆಲ್ಲಾ ಅಕ್ಕ ತಂಗಿಯರ್ ಸಲಕ ದಸರಿ ಹಬ್ಬಕ್ಕಂತೇಳಿ ಆಫರ್ ಇಟ್ಟಿನ್ರಿ. ಎಲ್ಲಾ ಸೀರೆ ಮೇಲೆ ವೈಟ್ ಬ್ಲೌಸ್ ಕೊಡ್ತೀನಿ, ಪಟ್ಟ ಪಟ್ಟ ಅಂತ ಬುಕ್ ಮಾಡ್ಕೊಂಡ್ಬಿಡ್ರಿ. ಈ ಆರೆಂಜ್ ಸೀರೆ ಮೇಲೆ ಮಾತ್ರ ಆಫರ್ ಇಟ್ಟಿಲ್ರಿ ನಾನು. ಆರೆಂಜ್ ಸೀರೆ ಮೇಲೆ ಆಫರ್ ಬೇಕು ಅಂತ ಅಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಮತ್ತ ನೋಡಮಂತ್ರಿ ಮುಂದಿನ ಸರ್ತಿ. ಈಗ ಆಫರ್ ಆಗಿರುವಂತ ಎಲ್ಲಾ ಸೀರೆಗಳ ತೋರಿಸ್ತೀನಿ, ಪಟ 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 ಬುಕ್ ಮಾಡ್ಕೊಂಡೆ ತಗೊಂಡ್ಬಿಡ್ರಿ. ಮತ್ತ ತಡ ಮಾಡಿದ್ರಪ್ಪ ಅಂದ್ರೆ ಆಫರ್ ಸೀರೆ, ಯಾಕಂದ್ರೆ ಇದ್ರೊಳಗೆ ಎಷ್ಟು ಕಲರ್ಸ್ ಅವೈಲೇಬಲ್ ಅಂದ್ರೆ ಅಷ್ಟರ ತೋರ್ಸಿನ್ರಿ ನಾ. ಮತ್ತ ಬೇರೆ ಕಲರ್ಸ್ಗಳೆಲ್ಲ ಇಲ್ರಿ ಇದ್ರೊಳಗ. ನಾನೇನಿಲ್ಲ ಈ ವಿಡಿಯೋದಾಗ ತೋರ್ಸಿಲ್ರಿ, ಇದಿಷ್ಟು ಕಲರ್ಸ್ ಅವರಿ ಇವು. ಪಟ ಪಟ ಬುಕ್ ಮಾಡ್ಕೊಂಡ್ಬಿಡ್ರಿ. ಇವು ದಸರಿ ಹಬ್ಬಕ್ಕ ಗಿಫ್ಟ್ ಕೊಡಕಾದ್ರೂ ಆಗಿರ್ಬೋದು, ಎದಕ್ಕಾದ್ರೂ ಬೇಕಂತಂದ್ರ ಪಟ್ನಂತ ಭಾರಿ ಆಫರ್ನ್ಯಾಗ ಕೊಟ್ಟಾಕತ್ತಿ ನೋಡ್ರಿ ನಾನು. ಅದು ವೈಟ್ ಬ್ಲೌಸ್ ಜೊತೆ ರೀ, ಟ್ರೆಂಡಿಂಗ್ ಆಗಿರುವಂತ ವೈಟ್ ಬ್ಲೌಸ್ ಜೊತೆ. ಇವು ನೋಡ್ರಿ ಆಫರ್ ಸೀರೆಗಳ ನಾನು ಈಗ ಸನಿಲಿಂತ ತೋರ್ಸಕತ್ತೀನಿ ರೀ. ಇದು ನೋಡ್ರಿ 1150 ರೂಪಾಯಿಗೆ ವೈಟ್ ಬ್ಲೌಸ್ ಸಾತ್ ಹೊಂಟದ್ರಿ. 1300 ರೂಪಾಯಿ ಅಂದ್ರೆ 1300 ರೂಪಾಯಿಗೆ ಬ್ಲೌಸ್ ಸಾತ್ ತೊಗೊಂಡಿದ್ರಿ ಅವಾಗ. ಈಗ ಬರೀ 1150 ರೂಪಾಯಿಗೆ ಇವೆರಡು ಸೀರೆ ಬ್ಲೌಸ್ ಸಾತ್ ಬರ್ತಾವೆ ನೋಡ್ರಿ. ಮತ್ತು ಮ್ಯಾಂಗೋ ಬಾರ್ಡರ್ನಾಗ ನೋಡ್ರಿ ಬರೀ 1000 ರೂಪಾಯಿಗೆ ಬ್ಲೌಸ್ ಸಾತ್ ಕೊಡತ್ತೀನಿ ರೀ. ಇದ್ರೊಳಗೆ ಕಲರ್ಸ್ ನೋಡ್ಬಿಡ್ರಿ, ಇವ 3 ಕಲರ್ಸ್ನಾಗ ಅವೈಲೇಬಲ್ ಅವ ನೋಡ್ರಿ. ಮತ್ತು ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ನೋಡ್ರಿ, ಇವು 3 ಕಲರ್ಸ್ನಾಗ ಅವೈಲೇಬಲ್ ಅವ ರೀ. ಇವ ಬ್ಲೌಸ್ ಸಾತ ಕೊಡಕತ್ತಿ ನೋಡ್ರಿ. ಇದು ಬರೀ 900 ರೂಪಾಯಿಗೆ ಬ್ಲೌಸ್ ಸಾತ್ ಹೊಂಟಾವ ನೋಡ್ರಿ. ಯಾರಿಗೆಲ್ಲ ಬೇಕು ನೋಡ್ರಿ ಪಟ್ ಅಂತೇಳಿ ಸ್ಕ್ರೀನ್ ಶಾಟ್ ಹೊಡ್ದ ವಾಟ್ಸಪ್ ಮಾಡ್ರಿ. ಇದ್ರೊಳಗೆ ನೋಡಿದ್ರಲ್ರಿ ಇಷ್ಟು ಕಲರ್ಸ್ ಅವೈಲೇಬಲ್ ಅವ ರೀ ಬೆಂಟೆಕ್ಸ್ ಬಾರ್ಡ್ರ್ ಒಳಗೆ ರೀ.
ಇವೆಲ್ಲ ನೋಡ್ರಿ ಲೋಟಸ್ ಬಾರ್ಡ್ರ್ ಒಳಗೆ ಎಷ್ಟು ಬೇಕು ಅಷ್ಟು ಲಿಮಿಟೆಡ್ ಸ್ಟಾಕ್ ಅದ ರೀ. ಎಷ್ಟು ಬೇಕು ಅಷ್ಟು ಸ್ಟಾಕ್ ಅದ ರೀ ಇದ್ರೊಳಗೆ. ಲೋಟಸ್ ಬಾರ್ಡ್ರ್ನಾಗ ವೈಟ್ ಬ್ಲೌಸ್ ಆತ್ರಿ. 950ಗೆ ನಮ್ಮ ಬರೀ ಸೀರೆ ಕೊಟ್ಟಿದ್ದೇವ್ರಿ ಇಷ್ಟು ದಿನ. ಈಗ ಲೋಟಸ್ ಬಾರ್ಡ್ರ್ನಾಗ 950ಗೆ ಬ್ಲೌಸ್ ಆತ್ ಕೊಡಕತ್ತೀನಿ ರೀ ನಾನು. ಯಾರಿಗೆಲ್ಲ ಬೇಕು ನೋಡ್ರಿ, ಇದು ನೋಡ್ರಿ ಕಾಣ್ಸಕತ್ತಲ್ರಿ, ಪ್ರೀಮಿಯಂ ಕ್ವಾಲಿಟಿ ರೀ. ಬಾರ್ಡ್ರ್ ನೋಡ್ರಿ ಎಷ್ಟು ಮಸ್ತ್ ಬಂದದ. ಫಿನಿಶಿಂಗ್ ನೋಡ್ರಿ ಬಾರ್ಡ್ರದು ಎಷ್ಟು ಮಸ್ತ್ ಬಂತೇಳಿ. ಜರಿ ಲೆನ್ಸ್ ಬಂದಿರ್ತರಿ ಇದು. ಇದು ಚಿಕ್ಕ ಚಿಕ್ಕ ಮ್ಯಾಂಗೋ ಬಾರ್ಡ್ರ್ನಾಗ ನೋಡ್ರಿ. ಮ್ಯಾಂಗೋ ಬಾರ್ಡ್ರ್ ಅಂತೂ ನಮ್ಮೆಲ್ಲ ಸೂಪರ್ ಹಿಟ್ಟಾಗಿ ಸೀರೆಗಳು ಸೇಲ್ ಆಗ್ಯಾವ್ರಿ. ಯಾಕಂದ್ರೆ ನಾನು ಒಂದು 3-4 ಸರ್ತಿ ರೀಸ್ಟಾಕ್ ಮಾಡೇನಿ ರೀ ಮ್ಯಾಂಗೋ ಬಾರ್ಡ್ರ್ನಾಗ. ಈ ಮ್ಯಾಂಗೋ ಬಾರ್ಡ್ರ್ನಾಗ ನೋಡ್ಕೊಂಬಿಡ್ರಿ, ಇವ 4 ಕಲರ್ಸ ಅವೈಲೇಬಲ್ ಅವ ರೀ. ಮತ್ತು ಲೋಟಸ್ ಬಾರ್ಡ್ರ್ ಒಳಗಂತೂ ಸಿಕ್ಕಾಪಟ್ಟೆ ಅದ ರೀ ಸ್ಟಾಕ. ಬರೀ 950ಗೆ ರೀ ಇದು ಬ್ಲೌಸ್ ಸಾತ್ 950ಗೆ ರೀ. ಯಾಕಂದ್ರೆ ಬ್ಲೌಸ್ ನಾನು ಕೊಡ್ತಿರ್ಲಿಲ್ಲ ರೀ, ಬರೀ 950 ಸೀರೆ ಸೇಲ್ ಮಾಡ್ತಿದ್ದೆ. ಇವತ್ತು ಎಲ್ಲರಿಗೂ ಗಿಫ್ಟ್ ಆಗಿ ನಾನು ಈ ಬ್ಲೌಸ್ ಸಾತ್ ಕೊಡಕತ್ತೀನಿ ರೀ. ಯಾಕಂದ್ರೆ ಎಲ್ಲರಿಗೂ ಒಂದು ಟ್ರೆಂಡಿಂಗ್ ಆಗಿರೋ ಬ್ಲೌಸ ಮೈಸೂರು ಸಿಲ್ಕ್ ಸೀರೆ ಸಂಗಟ ಹಾಕೋಬೇಕಂತ ಆಸೆ ಅದಲ್ರಿ. ಅದಕ್ಕೆ ನನ್ನ ಕಡೆಲಿಂತ ಎಲ್ಲ ಅಕ್ಕ ತಂಗಿದರಿಗೆ ಈ ವೈಟ್ ಬ್ಲೌಸ ನೋಡ್ಲಾತಿಲ್ರಿ, ಈ ವೈಟ್ ಬ್ಲೌಸ ನನ್ನ ಕಡೆಲಿಂತ ಗಿಫ್ಟ್ ಆಗಿ ಕೊಡಕತ್ತೀನಿ ರೀ. ಯಾರಿಗೆಲ್ಲ ಬೇಕು ನೋಡ್ರಿ, ಪಟ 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 ಅಂತ ಸ್ಕ್ರೀನ್ ಶಾಟ್ ಹೊಡೆದ್ಬಿಟ್ಟ ಸೀರೆನ ಬುಕ್ ಮಾಡ್ಕೊಂಬಿಡ್ರಿ. ನೋಡ್ರಿ ಅಪ್ಪರ್ ಸೀರೆ ರೀ, ಯಾರೂ ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕಂದ್ರೆ ಕಲರ್ಸ್ಗಳ ನಾನು ಇದ್ದಿರೋದು ತೋರ್ಸೀನಿ ರೀ, ಮತ್ತು ನೀವು ಕಲರ್ಸ್ ಕೇಳಕ್ಕೆ ಹೋಗ್ಬೇಡ್ರಿ. ಇವೇನು ಕಲರ್ ಅವಲ್ರಿ, ಇವೆಲ್ಲ ಅವೈಲೇಬಲ್ ಅವ ರೀ. ಪಟ ಪಟ ಅಂತ ಸ್ಕ್ರೀನ್ ಶಾಟ್ ಹೊಡೆದ ಬುಕ್ ಮಾಡಿರಿ. ನೋಡ್ರಿ, ಆರೆಂಜ್ ಸೀರೆ ಒಳಗೆ ಕಾಂಟ್ರಾಸ್ಟ್ ಬಾರ್ಡ್ರು, ಕಾಂಟ್ರಾಸ್ಟ್ ಬ್ಲೌಸ್ ಬಂದಿರ್ತದೆ ರೀ. ಇದ್ರೊಳಗೆ ಕ್ವಾಲಿಟಿ ಅಂತೂ ಹೇಳಂಗಿಲ್ಲ ರೀ, ಪ್ರೀಮಿಯಂ ಕ್ವಾಲಿಟಿ ಇದಿರ್ತದೆ ರೀ. ಇದ್ರ ರೇಟ್ ನಾನು ಇಲ್ಲಿ ಹೇಳಂಗಿಲ್ಲ ರೀ, ನೀವು ಫೋನ್ ಮಾಡಿರಿ, ಫೋನ್ಯಾಗ ಹೇಳ್ತೀನಿ ರೀ. ಪ್ರೀಮಿಯಂ ಕ್ವಾಲಿಟಿ ಒಳಗೆ ಈ ರೀತಿ ಸ್ವಲ್ಪ ಸಣ್ಣ ಸಣ್ಣ ಮ್ಯಾಂಗೋ ಬಾರ್ಡ್ರು, ಈ ರೀತಿ ಡಿಸೈನ್ಸು, ಈ ರೀತಿ ಲೈನ್ಸ್ ಬಂದಿರ್ತಾವ್ರಿ. ಇದಕ್ಕೆ ಪ್ರೀಮಿಯಂ ಕ್ವಾಲಿಟಿ ಆಗಿರ್ತದೆ ರೀ. ಫೋನ್ ಮಾಡಿ ಬುಕ್ ಮಾಡ್ಕೊಂಬಿಡ್ರಿ ಇದಕ್ಕೆ.